ನಾವು ಅವರ ಮೇಲೆ ಕ್ರಮ ತೆಗೆದುಕೊಳ್ತೀವಿ ಅಂತ ಹೇಳಿದ್ದಾರೆ ಆರ್ ಅಶೋಕ್.
ಈಗಲೇ ಮಾಡು. ಯಾವ ಭಾಷೆ ಬಳಸಬೇಕು ಎಲ್ಲ ಭಾಷೆನೂ ಬಳಸಿದ್ದೀನಿ ನಾನು. ಯಾಕೆ ಅಲ್ಲಿ ತನಕ ಕಾಯ್ತೀರಿ? ನಾನು ಭಗವಂತ ಬಂದರೂ ಚುನಾವಣೆ ನಿಲ್ಲೋನೆ ಅಂತ ಹೇಳಿದ್ದೀನಿ. ಅದಕ್ಕೋಸ್ಕರ ಹೇಳ್ತಿರೋದು, ನೀವು ಚುನಾವಣೆಯಲ್ಲಿ ಈ ರೀತಿ ನನ್ನ ಬಗ್ಗೆ ಆಕ್ಷನ್ ತೊಗೋತೀರಿ ಅಂತ ಗೊತ್ತಿದ್ದರೂ ಕೂಡ ನಾನು ಚುನಾವಣೆ ನಿಲ್ತಿರೋದು. ಅವ್ರು ಚುನಾವಣೆ ನಿಂತಂಥ ಸಂದರ್ಭ ಈ ಭಾಳ ಜಾಸ್ತಿ ಏನು ಮಾಡ್ತಾರೆ? ಉಚ್ಚಾಟನೆ ಮಾಡ್ತಾರೆ ಅಷ್ಟೇ ತಾನೇ. ಗೆದ್ದ ಮೇಲೆ ಏನು ಮಾಡ್ತಾರೆ? ನಾನು MP ಗೆದ್ದ ಮೇಲೆ ಏನೂ ಇಲ್ಲಂತ ಜಗದೀಶ್ ಶೆಟ್ಟರಿಗೆ ಪಾರ್ಟಿ ಬಿಟ್ಟು ಕಾಂಗ್ರೆಸ್ ಸೇರಿಕೊಂಡ್ರು. ಅದಾದ ನಂತರ ಚುನಾವಣೆ ಸೋತರು, ಮನೆ ಕರ್ಕೊಂಬಂದು ಮತ್ತೆ MP ticket ಅವ್ರಿಗೆ ಕೊಡ್ತಾ ಇದ್ದೀರಿ. ಅವ್ರನ್ನೇ ನೀವು ವಾಪಸ್ ಪಾರ್ಟಿ ತೊಗೊಂಡಿರ್ಬೇಕಾದ್ರೆ ನನ್ನ ಬಗ್ಗೆ ಏನು ಆ್ಯಕ್ಷನ್ ತೊಗೋತೀರ ನೋಡೋಣ.
ಸರ್, ವಿಜೇಂದ್ರ ಹೇಳಿದರು ರಾಘವೇಂದ್ರ 2 ಲಕ್ಷ ಲೀಡಲ್ಲಿ ಗೆಲ್ತಾರೆ, ಇನ್ನೂ ಕಾಲ ಮಿಂಚಿಲ್ಲ, ಈಶ್ವರಪ್ಪ ಅವರು ತಮ್ಮ ನಿರ್ಧಾರ ಬದಲಿಸಿ ಅಂತ.
ನಿಮ್ಮ ಅಣ್ಣಂಗೆ ಹೇಳು, ನಿಮ್ಮ ಅಣ್ಣನಿಗೆ ರಾಘವೇಂದ್ರನಿಗೆ ಚುನಾವಣೆ ನಿಲ್ಲಲ್ಲ, ಈಶ್ವರಪ್ಪ 2 ಲಕ್ಷ ಓಟಲ್ಲಿ BJPಯಿಂದ ಗೆಲ್ತಾರೆ ಅಂತ ನಿಮ್ಮ ಅಣ್ಣಗೆ ಹೇಳು. ನನಗೆ ಯಾಕೆ ಹೇಳ್ತೀಯ? ನಿಮ್ಮ ಅಣ್ಣಂಗೆ ಹೇಳೋ ತಾಕತ್ತು ನಿನಗಿಲ್ವಾ? ನೀವೇ ಅಪ್ಪ ಮಕ್ಕಳು ಗೂಟ ಹೊಡ್ಕೊಂಡಿರ್ಬೇಕಾ? ನಿಮ್ಮ ಅಪ್ಪನಿಗೆ ಮಕ್ಕಳಿಗೆ ಹೇಳ, ಅಪ್ಪ ಅಣ್ಣಂಗೆ ಹೇಳಕ್ಕೆ ಬರಲ್ಲ. 2 ಲಕ್ಷದಲ್ಲಿ ಓಟಲ್ಲಿ ರಾಘವೇಂದ್ರ ಗೆಲ್ತಾರೆ, ಮತ್ತು ನನ್ನನ್ನು ಯಾಕೆ ವಾಪಸ್ ತೊಗೊಂತ ಹೇಳ್ತಿದ್ದೀರಿ? ಮಾಡು ಚುನಾವಣೆ, ಯುದ್ಧ ಮಾಡು, ಬಾ ಚುನಾವಣೆಯಲ್ಲಿ ಗೆಲ್ಲ ನೋಡೋಣ, ನೀನು ಗೆಲ್ತೀಯೋ ನಾ ಗೆಲ್ತೀನೋ ಅಂತ. ನಾನು ರಣರಂಗಕ್ಕೆ ಇಳಿದಾಯ್ತು. ಇನ್ನು ಬೆನ್ನು ತೋರಿಸ್ಬೋಡೋಕಂತ ಪ್ರಶ್ನೆ ಇಲ್ಲ. ಸಂಧಾನಕ್ಕೆ ಬರಬೇಡ್ರಿ. ಸಂಧಾನಕ್ಕೆ ನೀವು ಮೇಲೆ ಮೇಲೆ ಬರ್ತಿರೋದು ಅರ್ಥವೇ ಚುನಾವಣೆ ಸೋತಿದ್ದೀವಿ ನಾವು ನಂತರ ಇಡೀ ಲೋಕಸಭಾ ಕ್ಷೇತ್ರದ ಜನಕ್ಕೆ ಗೊತ್ತಾಗಿದೆ. ಅದಕ್ಕೋಸ್ಕರ ಮಾತಾಡಿ, ಚುನಾವಣೆ ವಾಪಸ್ ತಗೋತಾರೆ, ವಾಪಸ್ ತಗೋತಾರೆ. ಯಾಕೆ ಈ ರೀತಿ ಅಪಪ್ರಚಾರ ಮಾಡ್ತೀರಿ? ಸ್ಪಷ್ಟವಾಗಿ ಹೇಳ್ರು ಗೂಳಿಹಟ್ಟಿ ಶೇಖರ್, ಈ ರೀತಿ ಅಪಪ್ರಚಾರ ಮಾಡಬೇಡಿ. ಇನ್ಯಾವ ಭಾಷೆಯಲ್ಲಿ ಹೇಳಿ ನಾನು?
ಸರ್, ಬಿಜೆಪಿ ಕಚೇರಿಯಲ್ಲಿ ಕೂಡ ಈಗಲೂ ಕೂಡ ತಮ್ಮ ಭಾವಚಿತ್ರ ಇದೆ ಎಲ್ಲ ನಾಯಕರ ಜೊತೆ.